Hi bro, ಏನು ಹೆಸರು ನಿಮ್ಮದು?
hi, ಹೇಳಿ ಅಣ್ಣ. ನವೀನ್.
ಹಾಂ ಬ್ರೋ, ಇವಾಗ ನಿಮ್ಗೊಂದು ಕ್ವಶನ್ನು. ಈ ಮಿಡಲ್ ಕ್ಲಾಸ್ ಲೈಫು, ಈಗ ನೀವು ಮಿಡಲ್ ಕ್ಲಾಸಾ?
ಹ್ಞೂ ಹೌದು.
ಮಿಡಲ್ ಕ್ಲಾಸ್ ಲೈಫ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಈಗ ಬೆಂಗಳೂರಲ್ಲಿ ಮಿಡಲ್ ಕ್ಲಾಸ್ ಜನ ಅಂದರೆ ಜನರು, ನೀವು ಯಾವ ಥರ ಬದುಕು ಕಟ್ಕೊಂಡಿದ್ದೀರಾ, ನಿಮ್ಮ ಲೈಫ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಹಾಂ, ಸೊ ನನ್ನ ಲೈಫ್ ಬಂದು ನಾನು ಬಂದು ಆಟೋ ಡ್ರೈವರ್ ಬೆಂಗಳೂರಲ್ಲಿ. ನಮ್ಮದು ಆಟೋಗೆ ಹೋದ್ರೇ ಜೀವನ ನಡೀತದೆ, ಇಲ್ಲ ಅಂದ್ರೆ ಇಲ್ಲ. ಬೆಂಗಳೂರು ಏನಂದರೆ ಇಲ್ಲಿ ಬೆಂಗಳೂರು ಬಂದರೆ ನಾವು ಮಿಡಲ್ ಕ್ಲಾಸ್ ಹುಡುಗರಿಗೆ ಬಂದು ಇಲ್ಲಿ ಕೆಲಸ ಮಾಡಿದ್ರೆ ಜೀವನ. ಯಾಕೆಂದರೆ ಇಲ್ಲಿ ಬ್ಯಾಚುಲರ್ಸ್ ಹುಡುಗರು ಕೂಡ ಬದುಕೋಕ್ಕಾಗಲ್ಲ. ಹೆಂಗೆ ಇಲ್ಲ ಅಂದ್ರೂ ನೀನು ದಿನಕ್ಕೆ ಇಲ್ಲ ಅಂದ್ರೂ ಆರುನೂರಿಂದ ಏಳ್ನೂರು ರೂಪಾಯಿ ಸಂಪಾದನೆ ಮಾಡಿದ್ರೇ ನೀನು ಒಂದು ಜೀವನ ಕಟ್ಕೊಳಕ್ಕಾಗೋದು. ಸೊ ಬ್ಯಾಚುಲರ್ಸ್ ಹುಡುಗರಿಗೇನೆ ಇಷ್ಟಿರುತ್ತೆ. ಸಂಸಾರಿಗಳು ಅಂದ್ರೇ ಒಂದು ಒಂದು ಇನ್ನೂರು ಮೇಲೇನೆ. ಆಟೋ ಡ್ರೈವರು ಯಾರೇ ಆಗಿರ್ಬೋದು, ಯಾರೇ ಆದ್ರೂ ಒಂದು ಸಂಪಾದನೆ ಅಂತ ಇದ್ರೇ ಇಲ್ಲಿ ಬದುಕೋಕ್ಕಾಗೋದು. ಯಾಕೆಂದರೆ ಮನೆ ಬಾಡಿಗೆಯಿಂದ ಹಿಡಿದು ನೀರು ಬಿಲ್ಲು ಪ್ರತಿಯೊಂದೂ ಎಲ್ಲದರಿಂದನೂ ಎಲ್ಲ ಕೊಂಡ್ಕೊಂಡೇ ಬದುಕಬೇಕು. ಸೊ ಇಲ್ಲೇನೇನು ಸುಮ್ಮನೆ ಯಾರು ಕೊಡಲ್ಲ. ಅದರಿಂದ ಏನಂದರೆ ಕಷ್ಟ ಬಿದ್ದಷ್ಟು ನಮಗೆ ಬದುಕಕ್ಕೆ ಇಲ್ಲಿ ಚೆನ್ನಾಗಿರುತ್ತೆ. ಸೊ ಶೋಕಿ ಅಂತೂ ಮಾಡೋಕ್ಕಾಗಲ್ಲ ನಾವು. ಶೋಕಿ ಮಾಡಿ ಅವೆಲ್ಲ ನಮ್ಮಲ್ಲಿ ದೇವ್ರು ಕೊಟ್ಟಿಲ್ಲ. ಸೊ ನಾವೇನಂದರೆ ನಮ್ಮ ಜೀವನನ ನಾವು ಕಷ್ಟ ಬಿದ್ದೇ ಕಟ್ಕೊಬೇಕು. ಇನ್ನೇನು ಮೋಸ ಮಾಡೋಂತೂ ಬದುಕಕ್ಕೆ ಬರಲ್ವಲ್ಲ ನಮಗೆ.
ಸೂಪರ್.
ಆಟ ಓಡಿಸಿ ಜೀವನ ಮಾಡಿಕೊಂಡು ಸೊ ದಾರಿ ಹೊಡ್ಕೋಬೇಕು. ಇನ್ನೇನು ಮಾಡೋಣ, ಅಪ್ಪ ಅಮ್ಮ ಎಲ್ಲರನ್ನೂ ಸಾಕಬೇಕು, ಫ್ಯಾಮಿಲಿ ನೋಡ್ಕೋಬೇಕು ಅಂದರೆ ಜೀವನ ಮಾಡಲೇಬೇಕು. ಮತ್ತು ಕೆಲಸ ಮೇನ್ ನಮ್ಮ ಮಿಡಲ್ ಕ್ಲಾಸ್ ಹುಡುಗರು ಈ ಏಜಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ, ಸೊ ನಮ್ಮ ಕೆಲಸ ಕಾರ್ಯ ಮಾಡಿದ್ರೆ ನಾವು ಬೆಳಿತೀವಿ. ಏನಿಲ್ಲದೆ ನಾವು ಎಲ್ಲ ಹುಡುಗರ ಥರ ನಾವು ಹಿಂಗೆ ಹುಡುಗಿರು ಅದು ಇದು ಅಂತ ಲೈಫ್ನ ಕೇರ್ಲೆಸ್ ಮಾಡಿಕೊಂಡು ಟೈಮ್ನ ವೇಸ್ಟ್ ಮಾಡಿಕೊಂಡು ಇವಾಗ ಹಿಂಗೆ ಮಾಡಿದ್ರೆ ಸೊ ಹುಡುಗಿರು ಸಿಗಲ್ಲ, ಸೊ ಟೈಮು ಸಿಗಲ್ಲ, ಎರಡು ಕಳ್ಕೊತೀವಿ ನಾವು. ಎರಡು ಕಳ್ಕೊಂಡು ಜೀವನ ಹಾಳು ಮಾಡ್ಕೊತೀವಿ. ಲಾಸ್ಟಲ್ಲಿ ಅರ್ಥ ಮಾಡ್ಕೊಂಡ್ರೆ ನಮ್ದು ಅರ್ಧ ಲೈಫೇ ಮುಗ್ದೋಗ್ಬಿಟ್ಟಿರುತ್ತೆ.
ನಿಮ್ಮ ಪ್ರಕಾರ ಮಿಡಲ್ ಕ್ಲಾಸ್ ಲೈಫು ಅಂದರೆ ಆ ಟೈಮು ಇಂಪಾರ್ಟೆಂಟು ಅಲ್ವಾ?
ಹೌದು, ಇವಾಗ ಟೈಮ್ ಇಂಪಾರ್ಟೆಂಟು. ಸೊ ಈಗ ಸಿಗದೇ ಇರೋ ಹುಡುಗಿಯಿಂದ ಬಿದ್ದು ಹಾಳಾಗೋದು ವೇಸ್ಟು. ಸೊ ಅದೇ ಟೈಮಲ್ಲಿ ನಾವು ಕೆಲ್ಸಕ್ಕೆ ಕಡೆ ಕೊಟ್ಟು ಕೆಲ್ಸದ ನಾವು ಸಾಧನೆ ಮಾಡಿದ್ರೆ ಅಪ್ಪ ಅಮ್ಮನೇ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತಾರಲ್ಲ.
ಅಂದರೆ ನಿಮ್ಮ ಪ್ರಕಾರ ಬರೋ ವೈಫ್ಗಿಂತ ಲೈಫೇ ಇಂಪಾರ್ಟೆಂಟು.
ಲೈಫೇ ಇವಾಗ ಲೈಫೇ ಇಂಪಾರ್ಟೆಂಟು.
ಅದಕ್ಕೆ ಲೈಫ್ ಇಂಪಾರ್ಟೆಂಟು ಅಂದರೆ ಅದಕ್ಕೆ ಮನಿ ಮಾಡಬೇಕು, ಜೀವನ ದುಡ್ಡಿದ್ರೇ ನಿಮ್ಮ ಮಿಡಲ್ ಕ್ಲಾಸ್ ಲೈಫ್ ನಡೆಯೋದು ಅಂತನಾ?
ದುಡ್ಡು ಮಾಡಬೇಕು. ಹಾಂ, ಇವಾಗ ಮೇನ್ ದುಡ್ಡಿರಬೇಕು.
ಹ್ಞೂ
ಮುಂಚೆ ದುಡ್ಡಿರ್ಲಿಲ್ಲ ಅವಾಗ, ಇವಾಗ ದುಡ್ಡು ಬೇಕು.
ಹಾಂ
ದುಡ್ಡಿದ್ರೆ ಬೆಲೆ. ಅವಾಗ ದುಡ್ಡಿದ್ರೆ ಬೆಲೆ ಇಲ್ಲ. ಅವಾಗ ಮನುಷ್ಯನ್ ಬೆಲೆ ಕೊಡ್ತಾ ಇದ್ರು, ಇವಾಗ ದುಡ್ಡಿಗೆ ಬೆಲೆ ಕೊಡ್ತಾರೆ.
ಹಾಂ
ನೀನ್ ಏನಿದ್ಯಾ, ನೀನ್ ಏನ್ ಕೆಲಸ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ.
ಹ್ಞೂ
ಸೊ ಅವಾಗ ಈ ತರ ಈ ತರ ಅಂತ ಹೇಳಿದ್ರೆ, ಈ ತರ ಇವ್ನು ಬೆಳ್ದಿದ್ದಾನೆ, ಈ ತರ ಒಂದ್ ಏನಾರ ಒಂದ್ ಮಾಡಿದಾನೆ ಅಂತ ಹೇಳಿದ್ರೆ ಅವ್ನಿಗೆ ಹೆಣ್ಣು. ಇಲ್ಲ ಅಂದ್ರೆ ಸರಿ ಆಯ್ತು ನೋಡ್ತೀನಿ ಹೇಳ್ತೀನಿ ಅಂತ ಕಳಿಸ್ತಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಫೋನ್ ಮಾಡಿದ್ರೆ ಇಲ್ಲ ನಾವು ಕೊಡಲ್ಲ ಅಂತ ಹೇಳ್ತಾರೆ.
ಹೌದಾ
ಅಷ್ಟೇ ನಮ್ಮ ಮಿಡಲ್ ಕ್ಲಾಸ್ ಹುಡುಗರ ಲೈಫ್.
ಹೌದಾ?
ಹೌದು,
ನೀವು ಮಿಡಲ್ ಕ್ಲಾಸ್ ಲೈಫು ನಿಮಗೆ ಸಾಕು ಅನ್ನಿಸ್ತಿದೆಯಾ, ಅಥವಾ ನಾನು ಮಿಡಲ್ ಕ್ಲಾಸ್ ಲೈಫ್ ಆಗಿದ್ದೆ ದೇವ್ರು ಕೊಟ್ಟಿದ್ದೆ ಸಾಕು ಅಂತ ಅನ್ನಿಸ್ತಿದೆಯಾ, ಅಥವಾ ನಾನು ಏನಾದ್ರು ರಿಚ್ ಆಗಿರಬೇಕು ಅಂತ ಅನ್ನಿಸ್ತಾ ಇದೆಯಾ?
ರಿಚ್ ಆಗಿರ್ಬೇಕು ಅಂತ ಏನು ಅನ್ನಿಸ್ತಿಲ್ಲ. ಸೊ ನಾವು ಏನಂದ್ರೆ ಏನಾರ ಒಂದು ಸಾಧನೆ ಅಂದ್ರೆ ಈಗ ಆಟೋ ಡ್ರೈವರ್ ಅಂತಂದ್ರೆ ಆಟೋನೇ ಓಡಿಸ್ಕೊಂಡು ನಾನು ಜೀವನಕ್ಕೆ ಅದು ನಡಿ ಜೀವನ ನಡೀತಿದೆ ಈಗ.
ಕಮಿಟ್ಮೆಂಟ್ಸು, ಫ್ಯಾಮಿಲಿ ಸಾಕೋದು ಎಲ್ಲದರಿಂದ ಜೀವನ ಚೆನ್ನಾಗಿ ನಡೀತಿದೆ. ಸೊ ತೊಂದರೆ ಏನಿಲ್ಲ. ಸೊ ಅದ್ರ ಮೂಲಕ ಏನಾರ ಒಂದು ಸಾಧನೆ ಮಾಡಬೇಕು, ಏನಾರ ಒಂದು ಸಾಧನೆ ಮಾಡಬೇಕು ಅಂತ ನನ್ನ ನನ್ನ ಆಸೆ. ಏನಾರ ಒಂದು ಹೆಸರು ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ನನ್ನ ಆಸೆ ಇದೆ.
ಅಂದರೆ ಆಟೋ ತಗೊಂಡು ದಿನದಲ್ಲಿ ಎಷ್ಟು ದುಡಿತೀರಾ?
ಮಾಡ್ದಂಗೆ ನಾವು ಹೇಳ್ಬೇಕು ಅಂದ್ರೆ ಈಗ ದಿನಕ್ಕೆ ಗಾಡಿ ಎತ್ತಿದ ಮೇಲೆ ನಾನು ಐನೂರಿಂದ ಆರ್ನೂರು ರೂಪಾಯಿ ನಾನು ಗ್ಯಾಸ್ ಹಾಕ್ಸ್ಲೇಬೇಕು.
ಹಾಂ
ಆ ಗ್ಯಾಸ್ ಹಾಕ್ಸ್ಕೊಂಡು ಅದನ್ನ ಎತ್ತಿ ನಾನು ಊಟ ತಿಂಡಿ ಖರ್ಚು ಮಾಡಿಕೊಂಡು ಎಲ್ಲ ನೋಡ್ಕೊಂಡು ನಾನು ಮಾಡ್ತೀನಿ ಅಂದರೆ ನಾನು ಅದೆಲ್ಲ ಕಳೆದೆ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಮೇಲೆ ನಾನು ದಾಟಿಸ್ಬೇಕು.
ಹಾಂ ಅನ್
ಒಂದೊಂದು ದಿನ ಆಗಲ್ಲ, ಒಂದೊಂದು ದಿನ ಸಾವಿರನೂ ಆಗುತ್ತೆ, ಒಂದೊಂದು ದಿನ ಎಂಟುನೂರು ಆಗುತ್ತೆ, ಒಂದೊಂದು ದಿನ ಐನೂರು ಆಗುತ್ತೆ. ಸೊ ಯಾರೋ ಒಬ್ರು ಹೇಳ್ತಾರೆ ಅಷ್ಟು ದುಡ್ದೆ ಇಷ್ಟು ದುಡ್ದೆ ಅಂತ, ಅವೆಲ್ಲ ಸುಳ್ಳು.
ಹ್ಞೂ
ಎಷ್ಟಾಗುತ್ತೆ ಇವತ್ತು ನಾನು ಹೋದ್ರೆ ಒಂದಿನ ಒಂದೂವರೆನೂ ಆಗಿರುತ್ತೆ, ಇಲ್ಲ ಒಂದು ಇನ್ನೂರೇ ಆಗಿರುತ್ತೆ, ಇಲ್ಲಾಂದ್ರೆ ಎಂಟುನೂರು ಆಗುತ್ತೆ. ಒಂದಿನ ನೂರು ರೂಪಾಯಿನೂ ದುಡಿಯೋಕ್ಕಾಗಲ್ಲ, ವಾಪಸ್ ಬಂದಿರ್ತೀವಿ.
ಅಲ್ವಾ?
ತಿಂಗ್ಳಿಗೆ ಹೆಂಗೆ ಇಲ್ಲ ಅಂದ್ರೂ ಒಂದು ಇಪ್ಪತ್ತಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆಟೋ ಡ್ರೈವರ್ಸ್ ಮಾಡ್ಬೋದು.
ಅಂದರೆ ಊಟ ನಿದ್ದೆ ಎಲ್ಲ ಬಿಟ್ಟು ತುಂಬ ಕಷ್ಟಪಟ್ಟು ದುಡಿಬೇಕು, ಮನೆ ಸಂಸಾರ ಕಮಿಟ್ಮೆಂಟು ಅಲ್ವಾ
ಹಾಂ ಒಂದು ಹೌದು. ಒಂದೊಂದು ದಿನ ಡ್ಯೂಟಿ ಆಗಿಲ್ಲ ಅಂದರೂ ಕೂಡ ನೈಟ್ ಡ್ಯೂಟಿಗೆ ಹೋಗ್ಬಿಡ್ತೀವಿ. ಇರಪ್ಪ ಇವತ್ತು ಬೆಳಗ್ಗೆ ಡ್ಯೂಟಿ ಆಗಿಲ್ಲ, ನೈಟ್ ಆದ್ರು ಮಾಡ್ಕೊಂಡು ಮನೆಗೆ ಹೋಗೋಣ ಅನ್ನೋ ಒಂದು. ಏಕೆಂದ್ರೆ ಅವತ್ತಿನ ಸಂಪಾದನೆನೇ ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ ನಾವು. ಆ ಥರನೂ ಒಂದೊಂದ್ಸತಿ ಒಂದೊಂದು ಹುಡುಗರು ಥಿಂಕ್ ಮಾಡ್ತಾರೆ.
ಬ್ರೋ? ಕೊನೆಯದಾಗಿ ಈ ಮಿಡಲ್ ಕ್ಲಾಸ್ ಜೀವನ, ಮಿಡಲ್ ಕ್ಲಾಸ್ ಹುಡುಗರು ಇದ್ರ ಬಗ್ಗೆ ಏನಾರು ಒಂದು ಏನಾರು ಒಂದು ಹೇಳ್ತೀರಾ?
ಮಿಡಲ್ ಕ್ಲಾಸ್ ಹುಡುಗರು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇಷ್ಟೇನೆ, ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಯಾಕೆಂದ್ರೆ ಇವಾಗ ನಿಮ್ಮ ಹತ್ರ ಟೈಮ್ ಇಲ್ಲ. ಇವಾಗ ಮಣಿಗೆ ಬೆಲೆ ಕೊಡ್ತಾರೆ ಹೊರತು ಮನುಷ್ಯಂಗೆ ಬೆಲೆ ಕೊಡಲ್ಲ.
ವಾವ್,
ಒಳ್ಳೆ ರೀತಿ ಅಂದರೆ ನೀವು ಮಣಿ ಮಾಡಿ, ಆದರೆ ಮನುಷ್ಯನ ಅರ್ಥ ಮಾಡ್ಕೊ, ಮನುಷ್ಯನೇ ಬೇಡ ನಿಮಗೆ, ದುಡ್ಡಿದ್ರೆ ನಿಮ್ಗೆ ಎಲ್ಲ ಸಿಗುತ್ತೆ. ನೀವು ಮನುಷ್ಯನ ಅರ್ಥ ಮಾಡ್ಕೊಂಡ್ರೆ ಆ ಮನುಷ್ಯ ನಿಮಗೆ ಮೋಸ ಮಾಡ್ತಾನೆ. ಬೇಡ ದುಡ್ಡು ನಮ್ಮ ಜೀವನ, ಅವಾಗೆಲ್ಲ ಸರಿ ಹೋಗುತ್ತೆ. ನೀವು ಏನು ಕೆಲಸ ಮಾಡ್ತೀರಾ ಅದ್ರಲ್ಲಿ ನೀವು ದುಡ್ಡು ಕಾಣಿ. ಒಳ್ಳೆ ಮನುಷ್ಯನ ಅಂತ ನಾವು ನಂಬಿಟ್ಟು ನೀವು ಮೋಸ ಹೋಗಕ್ಕೆ ಹೋಗ್ಬಿಡಿ. ಯಾಕೆಂದ್ರೆ ಬೆಂಗಳೂರಲ್ಲಿ ಮೋಸ ಜಾಸ್ತಿ ಮಾಡ್ತಾರೆ, ನಮಗದು ಬೇಕಾಗಿಲ್ಲ. ಅನುಭವ ನನ್ಗೊಂದು ಸ್ವಲ್ಪ ಅನುಭವ ಆಗಿದೆ. ಯಾಕೆಂದ್ರೆ ನಾವು ಈ ಆಟೋ ಡ್ರೈವರು ಅಂತ ಬಂದರೆ ನಾವು ಫೈನಾನ್ಸಿಯರ್ಗಳನ್ನ ಜಾಸ್ತಿ ಮಾಡ್ತೀವಿ. ವಾರದ ಫೈನಾನ್ಸ್ ಇರ್ಬೋದು, ತಿಂಗಳು ಬಡ್ಡಿಗಳಿರ್ಬೋದು. ಈ ಗಾಡಿ ಲೋನ್ ಕಟ್ಟೋಕ್ಕಾಗಲ್ಲ, ನಮ್ಗೊಂದು ತಿಂಗಳಾಗಿರಲ್ಲ, ಇರಪ್ಪ ಗಾಡಿ ಸೀಜ್ ಮಾಡ್ಬಿಡ್ತಂತ ಬೈಕ್ ಏನು ಮಾಡ್ತೀವಿ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕಾರ್ಡ್ ಹಾಕಿಸ್ಕೊಂತೀವಿ. ಕಾರ್ಡ್ ಹಾಕಿಸ್ಕೊಂಡು ಏನು ಮಾಡ್ತೀವಿ ಅಂದರೆ ನಾವು ಈಗ ಕಟ್ಲೇಬೇಕು ನಾವು ಅದನ್ನ. ಈಗ ಈ ಕಟ್ರೆ ಗಾಡಿ ಬಿಡ್ತಾರೆ, ಗಾಡಿನ ಇಲ್ಲ ಅಂದರೆ ಹೆಂಗೆ ದುಡಿಯೋಣ ನಾವು? ಆ ಥರ ಅದು ಏನು ಮಾಡೋಣ ಅಂದ್ರೆ ಫೈನಾನ್ಸ್ ಕೈ ಹಾಕ್ಬಿಡ್ತೀವಿ. ಅದು ಒಂದ್ಸತಿ ಹಾಕಿದ್ಮೇಲೆ ಅದು ಪದೇ ಪದೇ ಎಳಿಸ್ಬಿಡುತ್ತೆ. ಸೊ ಅದಕ್ಕೆ ಏನಂದರೆ ಸೋಮಾರಿ ಬೀಳ್ಬೇಡಿ, ಆದಷ್ಟು ಕಷ್ಟ ಬಿ ಸಂಪಾದನೆ ಮಾಡ್ಕೊಳ್ಳಿ. ಭಾರನ ತಲೆ ಮೇಲೆ ಎಳ್ಕೊಂಡು ಬದುಕಕ್ಕೆ ಹೋಗ್ಬಿಡಿ, ಆರಾಮಾಗಿ ಬದುಕ್ರಿ. ಹತ್ತು ರೂಪಾಯಿ ಇದ್ರೂ ನೆಮ್ಮದಿಯಾಗಿರಿ, ಯಾರನ್ನೂ ಕೇಳ್ಬೇಡಿ. ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡ್ರೆ ಸಾಕಲ್ಲ, ಮೂಟೆ ಮೂಟ ಮಾಡ್ಬೋದು. ಪದಲ್ಲೇ ಸಿಗುತ್ತಲ್ವ ನಮ್ಮಂಥ ಮಿಡಲ್ ಕ್ಲಾಸಿನ ಕಿತ್ಕೋಗಿ ತಾಜ್ ಹೋಟ್ಲಿಗೆ ಹೋಗಿ ಊಟ ಮಾಡೋಕ್ಕಾಗತ್ತಾ? ಸಾಕು ನಮ್ಮ ಪುಟ್ವಾದ ಒಟ್ಟು ನಾವು ನೆಮ್ಮದಿಯಾಗಿದ್ದೀವ, ನಾವು ಚೆನ್ನಾಗಿದ್ದೀವ, ಸಾಕು.
ತುಂಬ ಖುಷಿ ಆಯಿತು ಬ್ರೋ, ಒಳ್ಳೊಳ್ಳೆ ಮೆಸೇಜ್ ಹೇಳಿದ್ರಿ, ನಮ್ಮ ಮಿಡಲ್ ಕ್ಲಾಸ್ ಹುಡುಗರು ಲೈಫ್ ಬಗ್ಗೆನೂ ಹೇಳಿದ್ರಿ. ಸೊ ಇದು ಒಳ್ಳೆ ಕನೆಕ್ಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗಲಿ ಬ್ರೋ ನಿಮಗೆ. ಹಾಂ, thank you.
Okay, thank you.
Okay.